ಎಂಜಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ಪ್ರಸನ್ನ ಶನೇಶ್ವರ ಸ್ವಾಮಿ ದೇವಸ್ಥಾನದ ಪುನರ್ ಜೀರ್ಣೋದ್ಧಾರ ಕುಂಭಾಭಿಷೇಕ ಮಹೋತ್ಸವ, ಅರಬಿಕೊತ್ತನೂರು ಗ್ರಾಮ, ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ. ಶ್ರೀ ಕ್ರೋಧಿನಾಮ ಸಂವತ್ಸರ ಶ್ರೇಷ್ಠ ಬಹುಳ ತ್ರಯೋದಶಿ ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಬುಧವಾರದಂದು ಗ್ರಾಮದಲ್ಲಿ ನೆಲೆಗೊಂಡಿರುವ ಶ್ರೀ ಜ್ಯೇಷ್ಠದೇವಿ ಸಮೇತ ಶ್ರೀ ಶನೀಶ್ವರ ಸ್ವಾಮಿ ದೇವಾಲಯವು ಜೀರ್ಣೋದ್ಧಾರಗೊಂಡು ಕುಂಭಾಭಿಷೇಕ ಮಹೋತ್ಸವವನ್ನು ಶೈವಾಗಮರೀತ್ಯ ನಡೆಸುವಂತೆ ದೈವ ಪ್ರೇರಣೆಯಾಗಿರುತ್ತದೆ. ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗಂಗಾ ಭಾಗೀರಥಿ ಪೂಜೆ, ಆಲಯ ಪ್ರವೇಶ, ಗಣಪತಿ ಹೋಮ, ವಾಸ್ತು ಹೋಮ ನಡೆಯಿತು. ಎರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಂಗಳವಾರ ಗಣಪತಿ ಹೋಮ, ನವಗ್ರಹ ಹೋಮ, ದಿಕ್ಪಾಲಕರ ಹೋಮ, ಶನೀಶ್ವರ ಸ್ವಾಮಿ ಪ್ರಧಾನ ಹೋಮವನ್ನು ಗ್ರಾಮಸ್ಥ ದಂಪತಿಗಳಾದ ನಾರಾಯಣ ಶೆಟ್ಟಿ, ಸಶ್ವತಮ್ಮ, ಜರಾಮೇಗೌಡ, ಇಂದ್ರಮ್ಮ, ಕೃಷ್ಣಪ್ಪ, ಮುನಿರತ್ನಮ್ಮ ನಡೆಸಿಕೊಟ್ಟರು. ಗುರುವಾರದಂದು ಮಂಡಲಾಭಿಷೇಕ ಮತ್ತು ಪಂಚಾಮೃತ ಅಭಿಷೇಕ ನಡೆಯುವುದು. ಈ ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಭಕ್ತ ಮಂಡಳಿ ಕೋರಿದರು. ಇದೇ ಸಂದರ್ಭದಲ್ಲಿ ಮಂಡಳಿಯವರು ದಾನಿಗಳು, ಸೇವಾಕರ್ತರು ಮತ್ತು ಭಕ್ತಾದಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಈ ಎಲ್ಲ ಪೂಜಾ ಕೈಂಕರ್ಯಗಳನ್ನು ಆಗಮಿಕರು ಮತ್ತು ಅರ್ಚಕರಾದ ಶ್ರೀ ಸತ್ಯ ಸೋಮಶೇಖರ ದೀಕ್ಷಿತರು ಮತ್ತು ಶಿಷ್ಯವೃಂದದವರು ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಮುಖಂಡರಾದ ನಂಜುಂಡೇಗೌಡ, ಸ್ಟಾಂಪೆಂಡರ್ ಮುನಿಯಪ್ಪ, ಎಂ ವೆಂಕಟೇಶಪ್ಪ, ರವಿಕುಮಾರ್, ಕಿಟ್ಟಪ್ಪ, ಆಂಜಿನಪ್ಪ, ಬಾಬು, ಹರ್ಷವರ್ಧನ್, ಅರಬಿ ಕೊತ್ತನೂರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿದ್ದರು. ವರದಿ ಎಂಜಿ ನ್ಯೂಸ್ ಕನ್ನಡ, ಶಿವಕುಮಾರ್, ಕೋಲಾರ.
ಓಂ ಶ್ರೀ ಶನೇಶ್ವರಾಯ ನಮಃ. ಇಲ್ಲಿ ಎರಡು ಸಾವಿರದ ಎರಡರಲ್ಲಿ ಚಿಕ್ಕದಾಗಿ ಶನೇಶ್ವರ ದೇವಸ್ಥಾನ ಅರಾಬಿಕೊತ್ತನೂರು ಗ್ರಾಮಸ್ಥರಿಂದ ಮಾಡಿ ಮಾಡಿದ್ರು. ಅರಾಬಿಕೊತ್ತನೂರು ಗ್ರಾಮಸ್ಥರಿಂದ ಇಲ್ಲಿ ಶನೇಶ್ವರ ದೇವಸ್ಥಾನ ನಿರ್ಮಾಣ ಮಾಡಿದ್ರು ಎರಡು ಸಾವಿರದ ಎರಡರಲ್ಲಿ. ಮತ್ತೆ ಆ ದೇವಸ್ಥಾನ ಚಿಕ್ಕದಾಗಿರೋದ್ರಿಂದ ಸ್ವಲ್ಪ ದಿವಸ ಕಾಲ ಕಾರ್ಯಕ್ರಮಗಳು ನಿಧಾನವಾಗಿ ನಡೀತಾ ಇತ್ತು. ಈಗ ಒಂದು ಎರಡು ಸಾವಿರದ ಹದಿನೈದನೇ ಇಸ್ವಿಯಿಂದ ಇಲ್ಲಿ ಸ್ವಲ್ಪ ಎಲ್ಲನೂ ಅಭಿವೃದ್ಧಿಪಡಿಸ್ತಾ ಇದ್ದೀವಿ. ಅಭಿವೃದ್ಧಿಪಡಿಸಿ ಇವತ್ತು ಒಂದು ಏಳನೇ ತಿಂಗಳು ಮೂರನೇ ತಾರೀಕು ಇಲ್ಲಿ ಮರುಪ್ರತಿಷ್ಠಾಪನ. ಆದರೆ ಕಾರಣ ಏನಂತಂದರೆ, ಇಲ್ಲೆಲ್ಲ ಕೆಲಸ ಕಾರ್ಯಗಳು, ಗ್ರಾನೈಟು ಎಲ್ಲ ದೇವಸ್ಥಾನಗಳು ಜೀರ್ಣೋದ್ಧಾರ ಮಾಡಿದ್ರಿಂದ ಅದಕ್ಕೆ ಪುನರ್ ಪ್ರತಿಷ್ಠಾಪನಾ ಹೋಮ ಹವನಗಳನ್ನು ಹಮ್ಮಿಕೊಂಡಿದ್ದೇವೆ. ಈಗ ನಾಳೆ ನಡೆಯುವ ಕಾರ್ಯಕ್ರಮದಲ್ಲಿ ಪೂರ್ಣ ಪ್ರ ಪ್ರತಿಷ್ಠೆಯನ್ನು ಮಾಡಿ ಮತ್ತೆ ಅನ್ನಪ್ರಸಾದ ಎಲ್ಲ ಭಕ್ತಾದಿಗಳಿಗೂ ಅರಾಬಿಕೊತ್ತನೂರು ಸುತ್ತಮುತ್ತಲು ಗ್ರಾಮದಲ್ಲಿ ಚಂದಟ್ಟಿ, ಸಿಂಜೇನಹಳ್ಳಿ, ಚೆಲುವನಹಳ್ಳಿ ಅಂತ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತ್ ಎಲ್ಲ ದಾನಿಗಳು ನಾಳೆ ಬಂದು ಮತ್ತು ಎಲ್ಲ ದೇವರ ದರ್ಶನವನ್ನು ಮಾಡಿಕೊಡ್ಬೇಕ ಮಾಡಿಕೊಡ್ಬೇಕಾಗಿ ನಮ್ಮಲ್ಲಿ ತಮ್ಮಲ್ಲಿ ಸವಿ ಪ್ರಾರ್ಥನೆ ಮಾಡಿಕೊಡ್ತಾ ಇದ್ದೀವಿ. ಮತ್ತು ಇಲ್ಲಿ ಶನೇಶ್ವರ ದೇವಸ್ಥಾನ ಇದ್ದಾಗ ಅಯ್ಯಪ್ಪ ಸ್ವಾಮಿ ದೇವಸ್ಥಾನನೂ ನಿರ್ಮಾಣವಾಗಿ ಅದು ನಲವತ್ತೆಂಟು ದಿವಸದ ಕಾರ್ಯಕ್ರಮವನ್ನು ನಿನ್ನೆ ಮೂವತ್ತನೇ ತಾರೀಕು ನಡೆಯಿತು, ವಿಜೃಂಭಣೆಯಾಗಿ ನಡೀತೆ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಮತ್ತು ಚೆನ್ನಾಗಿರೋದ್ರಿಂದ ನಮ್ಮ ತಾಲೂಕು ಜಿಲ್ಲೆಯಲ್ಲೇ ಇಲ್ಲ ಆ ಥರ ಇರೋದ್ರಿಂದ ಇಲ್ಲಿ ಶನೇಶ್ವರ ಸ್ವಾಮಿ ಮತ್ತು ಶ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಎರಡೂ ಒಂದೇ ಜಾಗದಲ್ಲಿರೋದ್ರಿಂದ ಒಂದು ಪ್ರವಾಸೋದ್ಯಮಿ ಮಾಡ್ಬೋದು, ಪ್ರವಾಸೋದ್ಯಮಿ ಆಗ್ಬೋದು. ಸುಮಾರು ತಿರುಪತಿಗೆ ಹೋಗುವಂಥ ಭಕ್ತಾದಿಗಳು ಪಾದ ಪಾದ ನಡಿಯ ನಡ್ಕೊಂಡು ಹೋಗುವಂಥವ್ರ ಪಾದ ಸೇವೆ, ಅವ್ರು ಬಂದು ಇಲ್ಲಿ ಊಟ ವ್ಯವಸ್ಥೆ ಎಲ್ಲ ಮಾಡಿಕೊಂಡು ನಡ್ಕೊಂಡು ಆರಾಮಾಗಿ ಒಂದು ವಿಶ್ರಾಂತಿ ತಗೊಂಡು ಹೋಗುವಂಥ ಸ್ಥಳ ಆಗಿದೆ. ಮತ್ತು ಮುಂದಿನ ದಿನಗಳಲ್ಲಿ ಇಲ್ಲಿ ಸಾಯಿಬಾಬಾ ದೇವಸ್ಥಾನವನ್ನು ಮಾಡಬೇಕೆಂದ ಟ್ರಸ್ಟ್ ಕಡೆಯಿಂದ ಬಂದಿದ್ದಾರೆ. ಅವ್ರಿಗೂ ನಾವು ಸಹಕಾರ ಕೊಟ್ಟು ಸಾಯಿಬಾಬಾ ದೇವಸ್ಥಾನ ಮಾಡಬೇಕು ಅಂತ ನಮ್ಮ ಇಚ್ಛೆ ಇದೆ.
ಯಾರ್ಯಾರು ಇರ್ತಾರೆ ಗೆಸ್ಟ್ ಗೆಸ್ಟಿಗಳು ಯಾರ್ಯಾರು ಬರ್ತಾರೆ?
ಗೆಸ್ಟ್ಗಳು ಎಲ್ಲ ನಮಗೆ ಸಹಾಯ ಮಾಡಿದಂಥವರು ಎಲ್ಲ ಬರ್ತಾರೆ, ದಾನಿಗಳೆಲ್ಲ ಬರ್ತಾರೆ.
ಗ್ರಾಮದಲ್ಲಿ ಹಿಂದೆ ಸುಮಾರು ಎರಡು ಸಾವಿರದ ಎರಡರಲ್ಲಿ ಇಲ್ಲಿ ಪ್ರತಿಷ್ಠಾಪನೆಯಾದ ಶನಿಮಹಾತ್ಮ ದೇವಸ್ಥಾನ ಆಗ ಸ್ವಲ್ಪ ಚಿಕ್ಕದಾಗಿತ್ತು. ಈಗ ಅದನ್ನೆಲ್ಲ ರೆನೋವೇಷನ್ ಮಾಡಿ ಈಗ ಮುಂದೆ ಇದನ್ನೆಲ್ಲ ಡೆವಲಪ್ಮೆಂಟ್ ಮಾಡಿ ಸುಮಾರು ಜನ ದಾನಿಗಳು ಸಹ ಇದಕ್ಕೆ ಕೈ ಜೋಡಿಸಿದ್ದಾರೆ. ಅವರ ಸಹಕಾರ ಮತ್ತು ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರ, ಇದರಿಂದ ಎಲ್ಲ ಎಲ್ಲರೂ ಎಲ್ಲರೂ ಸಹಕಾರ ಪಡೆದು ಇವತ್ತು ಈ ದೇವಸ್ಥಾನವನ್ನು ಸ್ವಲ್ಪ ಅಭಿವೃದ್ಧಿಪಡಿಸಿದ್ದೇವೆ. ನಮ್ಮ ಎಲ್ಲರೂ ಗ್ರಾಮಸ್ಥರು ಇರ್ಬೋದು ಮತ್ತು ದಾನಿಗಳು ಎಲ್ಲ ಸೇರಿ ಮಾಡ್ತೀವಿ. ನಾಳೆ ಇದನ್ನು ಪ್ರತಿಷ್ಠಾಪನೆ ನಾಳೆ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ನಮಗೆ ಸಹಾಯ ಮಾಡಿದ, ಸಹಕಾರ ಕೊಟ್ಟ ಎಲ್ಲರಿಗೂ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಅರ್ಪಿಸ್ತಾ ಈ ಸಂದರ್ಭದಲ್ಲಿ ನಾನು ಆ ಮಾತು ಹೇಳಲಿಕ್ಕೆ ನಾನು ಇಚ್ಛೆಪಡ್ತೀನಿ.
ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಇದು ಅರಾಬಿಕೊತ್ತೂರು ಗ್ರಾಮ. ಅರಾಬಿಕೊತ್ತೂರು ಗ್ರೇ ಗೇಟಲ್ಲಿ ಶ್ರೀ ಶನೇಶ್ವರ ಸ್ವಾಮಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅಂದರೆ ಎರಡು ಸಾವಿರದ ಎರಡರಲ್ಲಿ ಪ್ರತಿಷ್ಠಾಪನೆ ಆಗಿರೋ ದೇವಸ್ಥಾನ ಇದು. ಅದು ಮತ್ತೆ ಈಗ ವಿಜೃಂಭಣೆಯಾಗಿ ಪುನರ್ ಜೀರ್ಣೋದ್ಧಾರಗೊಂಡು ಈಗ ಇನ್ನ ವಿಶಾಲವಾಗಿ ದೇವಸ್ಥಾನ ಆಗಿದೆ ಮತ್ತು ಸುಂದರವಾಗಿದೆ.
ಮುನಿಯಪ್ಪ,
ಇವತ್ತಿನ ಕಾರ್ಯಕ್ರಮಗಳು ಈ ಶೈವಾಗಮ ರೀತ್ಯ ಮೂರು ದಿನದ ಕಾರ್ಯಕ್ರಮಗಳನ್ನು ನಡೆಸಲಾಗ್ತಾ ಇದೆ. ಇದು ಎರಡನೇ ದಿನ. ಮೊದಲನೇ ದಿನ ಪುಣ್ಯ ಗಣಪತಿ ಪ್ರಾರ್ಥನಾ, ಪುಣ್ಯಾಹ ವಾಚನ, ಕಲಶಸ್ಥಾಪನ ಕಲಶಸ್ಥಾಪನ ಪಂಚಗವ್ಯ, ರಕ್ಷಾಬಂಧನ, ಮೃತ್ಸಂಗ್ರಹಣ, ಅಂಕುರಾರ್ಪಣ, ವಾಸ್ತುಪೂಜಾ ಹೋಮಬಲಿ ನಡೆದು ಎರಡನೇ ದಿನ ಬೆಳಿಗ್ಗೆ ಕಲಶಸ್ಥಾಪನೆ, ಯಜ್ಞ ಪ್ರತಿಷ್ಠೆ ಮತ್ತು ತದಂಗ ಹೋಮಗಳು, ಆದಿತ್ಯಾದಿ ನವಗ್ರಹ ಹೋಮ, ಪ್ರಧಾನ ಹೋಮ ನಡೆದಿದೆ. ಈಗ ಎರಡನೇ ದಿನ ಸಂಜೆಯ ಆದಿತ್ಯಾದಿ ನವಗ್ರಹ ಹೋಮ, ತದಂಗ ಹೋಮ ಮತ್ತು ಪ್ರಧಾನ ಹೋಮ ನಡೆಯಲಿದೆ. ಮತ್ತೆ ನಾ ನಾಳೆ ಮೂರನೇ ತಾರೀಕು ಪ್ರ ಪ್ರತಿಷ್ಠಾಪನೆ ಇಟ್ಕೊಂಡಿದ್ದೀವಿ. ಅಂದರೆ ಪ್ರ ಬೆಳಗ್ಗೆ ಜಪ ತಪಾದಿಗಳು ಮತ್ತು ಷೋಡಶೋಪಚಾರ ಪೂಜೆ, ಕಳಶಾರ್ಚನೆ, ನಿತ್ಯ ಕಳಶಾರ್ಚನೆ ಮತ್ತು ಆದಿತ್ಯಾದಿ ನವಗ್ರಹ ಹೋಮ, ಪ್ರಧಾನ ಹೋಮ, ಮೂರ್ತಿ ಹೋಮ, ಕಳಾ ಹೋಮ ಮತ್ತು ಒಂಬತ್ತು ಮೂವತ್ತರಿಂದ ಹತ್ತು ಮೂವತ್ತರ ಒಳಗಾಗಿ ಸಲ್ಲುವ ಶುಭ ಸಿಂಹಲಗ್ನದಲ್ಲಿ ಪೂರ್ಣ ಪೂರ್ಣಾಹುತಿ, ಕುಂಭಾಭಿಷೇಕ ಮತ್ತು ಮೂಲ ದೇವರಿಗೆ ಪ್ರಾಣ ಪ್ರತಿಷ್ಠೆ, ನೇತ್ರೋನ್ಮಿಲನ ಮತ್ತು ಪಂಚಾಮೃತ ಅಭಿಷೇಕ, ಪಂಚ ರಸ ಅಭಿಷೇಕ, ಅರ್ಚನೆ, ನಿವೇದನೆ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮತ್ತು ನಾಳಿನ ನಾಳೆಗೆ ಸಾರ್ವಜನಿಕರಿಗೆಲ್ಲ ಅನ್ನಪ್ರಸಾದ, ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಳ್ಳಲಾಗಿದೆ.
ರಾಜ್ಯ ಮತ್ತು ರಾಷ್ಟ್ರ ಕಲಾವಿದನಾಗಿದ್ದೀನಿ. ತಿರುಮಲ, ತಿರುಪತಿ, ಉಡುಪಿ, ಧರ್ಮಸ್ಥಳ ಈ ಬಂದ ಕೈವಾರ ಕ್ಷೇತ್ರದಲ್ಲೂ ಕೂಡ.
ಇಲ್ಲಿ ಪ್ರತಿಷ್ಠಾಪನೆಯಾದ ಶನಿಮಹಾತ್ಮ ದೇವಸ್ಥಾನ ಆಗ ಸ್ವಲ್ಪ ಚಿಕ್ಕದಾಗಿತ್ತು. ಈಗ ಅದನ್ನೆಲ್ಲ ರೆನೋವೇಷನ್ ಮಾಡಿ ಈಗ ಮುಂದೆ ಇದನ್ನೆಲ್ಲ ಡೆವಲಪ್ಮೆಂಟ್ ಮಾಡಿ ಸುಮಾರು ಜನ ದಾನಿಗಳು ಸಹ ಇದಕ್ಕೆ ಕೈ ಜೋಡಿಸಿದ್ದಾರೆ. ಅವರ ಸಹಕಾರ ಮತ್ತು ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರ, ಇದರಿಂದ ಎಲ್ಲ ಎಲ್ಲರೂ ಎಲ್ಲರನ್ನೆಲ್ಲ ಸಹಕಾರ ಪಡೆದು ಇವತ್ತು ಈ ದೇವಸ್ಥಾನವನ್ನು ಸ್ವಲ್ಪ ಅಭಿವೃದ್ಧಿಪಡಿಸಿದ್ದೇವೆ. ನಮ್ಮ ಎಲ್ಲರೂ ಗ್ರಾಮಸ್ಥರು ಇರ್ಬೋದು ಮತ್ತು ದಾನಿಗಳು ಎಲ್ಲ ಸೇರಿ ಮಾಡಿದ್ದೀವಿ. ನಾಳೆ ಇದನ್ನು ಪ್ರತಿಷ್ಠಾಪನೆ ನಾಳೆ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ನಮಗೆ ಸಹಾಯ ಮಾಡಿದ, ಸಹಕಾರ ಕೊಟ್ಟ ಎಲ್ಲರಿಗೂ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಅರ್ಪಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಾನು ಆ ಮಾತು ಹೇಳಲಿಕ್ಕೆ ನಾನು ಇಚ್ಛೆಪಡ್ತೀನಿ.